ಒಂದು ನಿಮಿಷ, ಒಂದು ನಿಮಿಷ.
ಗುರುದೇವೋ ಮಹೇಶ್ವರ.
ಹಾಂ ಮೇಡಮ್, ಹೇಳಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ನನಗೆ ಕಲಿಸಿದ ಗುರುಗಳು ಹಾಗೂ ಆ, ಗುರುದತ್ತನನ್ನು ನೆನೆಯುತ್ತಾ, ಆ, ಇಂದು ಜಗನ್ಮಾತೆ ಚಾಮುಂಡೇಶ್ವರಿ, ಸಂತೋಷಿ ಮಾತಾ ಹಾಗೂ ಆ, ನಮ್ಮ ಆ, ಬನಶಂಕರಿ ದೇವಿಯನ್ನು ನೆನೆಸುತ್ತಾ, ಹ್ಮ್, ಯತ್ರ ನಾರ್ಯಂತು ಪೂಜ್ಯಂತೆ ರಮಂತ ತತ್ರ ದೇವತಾಃ ಎನ್ನುವ ಆ, ಪದನಾಮದಡಿಯಲ್ಲಿ ನಾನು ಕೂಡ ಆ, ಲತಾ ಬಿರಾದಾರಳ ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಮೊಬೈಲ್.
ಸಮಸ್ತ ವಿಜಯಪುರ ಜಿಲ್ಲೆಯ ವಿವಿಧ ತಾಲೂಕಿನಿಂದ ಬಂದಂತಹ ನನ್ನ ಸಹೋದರ ಸಹೋದರಿಯರಿಗೂ ಹಾಗೂ ಗುರು ಹಿರಿಯರಿಗೂ ನಮಿಸುತ್ತಾ, ಆ, ಇಂದಿನ ದಿನ ನಾನು ಆ, ಸರ್ಕಾರಿ ನೌಕರರ ಸಂಘ, ಸರ್ಕಾರಿ ನೌಕರರ ಬ್ಯಾಂಕ್ G O C C Vijayapura ಮತ್ತು ಬಾಗಲಕೋಟ್ ಅವಳಿ ಜಿಲ್ಲೆಯ ಬ್ಯಾಂಕಿಗೆ ಮಹಿಳಾ ಮೀಸಲು ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಲಿದ್ದೇನೆ. ಆ ನಿಮಿತ್ತವಾಗಿ ಇಂದು ನಾವು ಸಮಸ್ತ ನಮ್ಮ ಗುರು ಹಿರಿಯರ ಮಧ್ಯದಲ್ಲಿ, ನಮ್ಮ ಸರ್ಕಾರಿ ನೌಕರರ ಮಧ್ಯದಲ್ಲಿ ಇವತ್ತು ನಾನು ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ಇಷ್ಟೇ, ಆ, ನಾನು ನಾಮಪತ್ರ ಸಲ್ಲಿಸಲಿಕ್ಕೆ ಒಂದೇ ಕಾರಣ ಏನಂದ್ರೆ, ಒಂದು ಸರ್ಕಾರಿ ನೌಕರ ಸಂಘವಾಗಲಿ, ಸರ್ಕಾರಿ ನೌಕರ ಬ್ಯಾಂಕ್ ಆಗಲಿ, ಸರ್ಕಾರಿ ನೌಕರರ ಹಿತವನ್ನು ಕಾಯ್ದು ಕಾರ್ಯ ಮಾಡಬೇಕು ಬಂಧುಗಳೇ. ಆ ನಿಮಿತ್ತಿನಲ್ಲಿ ನಾನು ಆ, ಸರ್ಕಾರಿ ನೌಕರರ ಬ್ಯಾಂಕಿನಲ್ಲಿ ಆ, ಒಳ್ಳೆಯ ಒಂದು ದಕ್ಷ ಪ್ರಾಮಾಣಿಕ ಆಡಳಿತವನ್ನು ನೀಡುವ ನಿಟ್ಟಿನಲ್ಲಿ ಇವತ್ತು ನಾನು ದಾಪುಗಾಲಿಡುತ್ತಿದ್ದೇನೆ. ಆ, ದಯವಿಟ್ಟು ಎಲ್ಲರೂ ಆ, ನನ್ನ ನನಗೆ ಆ, ಆಶೀರ್ವದಿಸಿ ಒಂದು ಈ ಬ್ಯಾಂಕಿನಲ್ಲಿ ಒಂದು ಬಾರಿ ಅವಕಾಶ ಮಾಡಿಕೊಡಬೇಕೆಂದು ನಾನು ಸಮಸ್ತ ನನ್ನ ವಿಜಯಪುರ ಮತ್ತು ಬಾಗಲಕೋಟ್ ಅವಳಿ ಜಿಲ್ಲೆಯ ಬಾಂಧವರಲ್ಲಿ ನಾನು ಈ ಈ ಮೂಲಕ ನಾನು ಮನವಿ ಮಾಡಿಕೊಳ್ಳುತ್ತೇನೆ. ಬ್ಯಾಂಕಿನಲ್ಲಿ ನ್ಯಾಷನಲೈಸ್ ಬ್ಯಾಂಕ್ ತನೂ ಬಡ್ಡಿ ದರ ಕಡಿಮೆ ಆಗಬೇಕು. ಸರ್ಕಾರಿ ನೌಕರರ ಮಕ್ಕಳನ್ನ ಬ್ಯಾಂಕಿನಲ್ಲಿ ನೌಕರರಿಗೆ ಆ, ಅತ್ಯಂತ ಸರಳವಾಗಿ ತೆಗೆದುಕೊಳ್ಳಬೇಕು. ಆ, ಮತ್ತು ಆ, ಈಗ ಲೋನ್ ಫೆಸಿಲಿಟಿ ಸರಳವಾಗಿ ಮಾಡಬೇಕು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಅಲ್ಲಿ ಒಂದು ಅರವತ್ತು ಸಾವಿರ ಅಮೌಂಟನ್ನು ಇಟ್ಕೋತಾರೆ, ಶೇರ್ ಅಂತಾರೆ, ಅದೆಲ್ಲ ಮಾಡಬಾರದು. ಮತ್ತು ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು ಕೊಡಬೇಕು. ಅಷ್ಟೇ ಅಲ್ಲದೆ ಹಜ್ ಮತ್ತು ಕಾಶಿ ಯಾತ್ರೆಗೆ ಹೋಗಬೇಕಾದ್ರೆ ಎಲ್ಲರೂ ದುಡ್ಡು ಕೂಡಿಟ್ಟಿರಂಗಿಲ್ಲ. ಆ ವಿಚಾರಕ್ಕೆ ಅವರಿಗೆ ಅವರ ಸರ್ವಿಸ್ ಒಂದು ಸರ್ವಿಸ್ ಅವಧಿ ಒಂದು ಬಾರಿ ಆದರೂ ಅವರಿಗೆ ಆ, ಬಡ್ಡಿ ದರ ರಹಿತ ಲ- ಸಾಲವನ್ನು ಕೊಡಬೇಕು. ಮತ್ತು ಆ, ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಕೊಡುವಾಗ ಕ್ಯಾಶ್ ಪ್ರೈಸ್ ಅನ್ನು ಹೆಚ್ಚಿಗೆ ಮಾಡಬೇಕು. ಆಮೇಲೆ ಇಲ್ಲಿ ದುಂದು ವೆಚ್ಚವನ್ನು ಕಡಿವಾಣ ಹಾಕಬೇಕು. ನಾವು ಬಡ ಸರ್ಕಾರಿ ನೌಕರರಿಗೆ ಒಂದು ಊರುಗೋಲಾಗಿ ಆ ಬ್ಯಾಂಕು ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾನು ಅಲ್ಲಿ ಸಹಾಯ ಹಸ್ತವನ್ನು ಕೊಡಬೇಕೆಂದು ಇವತ್ತು ನಾನು ಯೋಚಿಸಿದ್ದೇನೆ. ಹಾಗೂ ಐದು ವರ್ಷಗಳ ಹಿಂದೆ ವಿಜಯಪುರ ಜಿಲ್ಲಾ ಮಹಿಳಾ ಸರ್ಕಾರಿ ನೌಕರ ಸಂಘವನ್ನು ಸ್ಥಾಪಿಸಿ ಸರ್ಕಾರಿ ನೌಕರರ ಒಂದು ಸೇವೆಗಾಗಿ ನಾನು ಬಾಳು ಎನ್ನುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ಅದನ್ನೇ ನಾನು ಎಕ್ಸ್ಟೆಂಡ್ ಮಾಡಿ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರ ಸಂಘವನ್ನಾಗಿ ಮಾಡಿಬಿಟ್ಟು ನಾನು ರಾಜ್ಯದಲ್ಲಿ ಮಹಿಳಾ ಸರ್ಕಾರಿ ನೌಕರರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇದರ ಮೂಲಕ ನಾನು ಸರ್ಕಾರಕ್ಕೆ ರಾಜ್ಯದಲ್ಲಿ ಪ್ರತ್ಯೇಕ ಸಮುದಾಯವನ್ನು, ಮಹಿಳಾ ಸರ್ಕಾರಿ ನೌಕರರಿಗೆ ಪ್ರತ್ಯೇಕ ಸಮುದಾಯವನ್ನು ಬೇಡಿಕೆಯನ್ನು ಇಟ್ಟಿದ್ದೇನೆ. ಹೀಗೆ ಹತ್ತು ಹಲವಾರು ಕಾರ್ಯಗಳನ್ನು ಮಾಡುತ್ತಾ ನಾನು ಸುಮಾರು ಐದು ವರ್ಷಗಳಿಂದ ಸರ್ಕಾರಿ ಮಹಿಳಾ ಸರ್ಕಾರಿ ನೌಕರರ ಸೇವೆಗಾಗಿ ನಿಂತಿದ್ದೇನೆ. ಈ ಬ್ಯಾಂಕಿನಲ್ಲಿ ನಾನು ಸರ್ಕಾರಿ ನೌಕರರ ಸೇವೆಗಾಗಿ ನಿಲ್ಲು ಮಹಿಳಾ ಮೀಸಲು ಕ್ಷೇತ್ರದಲ್ಲಿ ನಾನು ನಾಮಪತ್ರವನ್ನು ಸಲ್ಲಿಸಿದ್ದೇನೆ.
ಇಪ್ಪತ್ತೈದರಂದು ನಡೆಯುವ G O C C bank Vijayapura ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಯಲ್ಲಿ ನಡೀತಾ ಇದೆ. ಈ ಒಂದು ಮಹಿಳಾ ಮೀಸಲು ಕ್ಷೇತ್ರದಿಂದ ಆ, ಅತ್ಯಂತ ದಿಟ್ಟೆ ಹಾಗೂ ಹುಟ್ಟು ಹೋರಾಟಗಾರ್ತಿ ಮತ್ತು ಆ, ನ್ಯಾಯವನ್ನು ಒದಗಿಸಿಕೊಡುವಂಥ ಸಮರ್ಥ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ, ನೌಕರರ ಹಿತಾಸಕ್ತಿಯನ್ನು ಕಾಯುವಂಥ ಒಂದು ಒಳ್ಳೆಯ ಸದ್ಗುಣಗಳನ್ನು ಹೊಂದಿದ ಹೊಂದಿರತಕ್ಕಂಥ ಶ್ರೀಮತಿ ಲತಾ ಬಿರಾದರ್ ಮೇಡಮ್ ಅವರು ಮೇಡಮ್ರವರು ಸ್ಪರ್ಧಿಸಿದ್ದಾರೆ. ಅವರನ್ನು ನಾವೆಲ್ಲರೂ ಆ, ಒ- ಒಮ್ಮತದಿಂದ ಒಂದು ಮತದಾನ ಚಲಾವಣೆ ಮಾಡುವ ಮೂಲಕ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಂತ ಅವರ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ನಾನು ಆ, ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತಾ ಇದ್ದೇನೆ.
ಸರ್, ಹೆಸರು ಹೇಳ್ರಿ.
ನನ್ನ ಹೆಸರು ವಿಠಲ್ ದೇವನಗಾಂವ್, ನಿವೃತ್ತ ಬಿ ಒ.
ಪ್ರೀತಿಯ ಸಂತಾನರಾದಂಥ ನನ್ನೆಲ್ಲ ತ- ಆಧಾರ್ ಮೂರ್ತ್, ಉದ್ಧಾರ್ ಮೂರ್ತ್, ಧಾರಣಾ ಮೂರ್ತ್, ಇಡೀ ವಿಶ್ವಕ್ಕೆ ಚಾಲೆಂಜ್ ಕೊಡುವಂತಕ್ಕಂಥ ನಮ್ಮ ಸರ್ಕಾರಿ ನೌಕರರ ಒಂದು ಈ ನ- ಬ್ಯಾಂಕಿನ ಅಭ್ಯರ್ಥಿಯಾಗಿ ಶ್ರೀಮತಿ ಲತಾ ಬಿರಾದಾರ್ ಅವರು ಉತ್ತಮ, ನಿಷ್ಠಾವಂತ, ಪ್ರಾಮಾಣಿಕ ಮತ್ತು ಕ ವೀರ ಮಹಿಳೆ ಅಣಿಸತಕ್ಕಂಥದ್ದು. ಅಂಥ ಧೀರ ಮಹಿಳೆಗೆ ನಾವು ಎಲ್ಲರೂ ಬೆಂಬಲಿಸಬೇಕು. ಯಾಕೆಂತಂದ್ರೆ ಈಗಾಗಲೇ ಎರಡು ಸಲ ಅನುಭವಿಸಿದ್ರೆ ಮೂರು ಪ್ಯಾನಲ್ ಅದಾವ. ಇವ್ರು ಇಂಡಿಪೆಂಡೆಂಟ್ ಆಗಿ ಒಬ್ಬರೇ ಬರದಾಡಕತ್ತಾರ. ಅದಕ್ಕ ಇಂಥ ನಿಷ್ಠಾವಂತ ಮಹಿಳೆ ಬರಬೇಕು ಆ ಈ ಬ್ಯಾಂಕಿಗೆ. ಯಾಕಂದ್ರೆ ಈ ಸಲ ನಾವು ಅದ್ರ ಕೇಳೋರು ಇರ್ತಿದ್ದಿಲ್ಲ, ಕೇಳೋರು ರೀಟಾ ಕುಲ್ಕರ್ಣಿ ಇದ್ರು. ಅದ್ರದ್ದು ಜಾಗ ಇವ್ರು ತುಂಬ್ಕೊಳಕತ್ತಾರ. ಎಲ್ಲರೂ ಇದಕ್ಕೆ ಇವರಿಗೆ ಆಶೀರ್ವಾದ ಮಾಡ್ಬೇಕಂತ ತಿಳ್ಕೊಂಡು ತಮ್ಮಲ್ಲಿ ಎಲ್ಲಾ ಶಿಕ್ಷಕರಿಗೆ, ಸರ್ಕಾರಿ ನೌಕರರ ಎಲ್ಲಾ ಇಲಾಖೆಯ ನೌಕರರಿಗೆ ನನ್ನ ನಮ್ರ ವಿನಂತಿ. ನನ್ನ ತುಂಬಾ ಸಂಪೂರ್ಣ ಬೆಂಬಲ ಇದೆ. ನನ್- ನಾನು ಕೂಡ ನಾನು ಮಾತಾಡ್ತಾ ಇದ್ದೀನಿ ಅಂತೇಳಿ ಎರಡು ಮಾತನ್ನು ಮುಗಿಸ್ತೇನೆ. ನನ್ನ ಹೆಸರು ವೈ ವೈ ಹಿಪ್ಪರಗಿ, ನಿವೃತ್ತ ಆ, ರಾಷ್ಟ್ರ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿ ನಿವೃತ್ತ ಹೊಂದೇನೆ. ಈಗ ರಾಜಕೀಯದಲ್ಲಿ ಭಾಗವಹಿಸ್ತೇನೆ. ಓಂ ಶಾಂತಿಯಲ್ಲಿ ನಾನು ಸೇವೆ ಡಿವೋಟಿ ಆಗಿ ಕೆಲಸ ಮಾಡ್ತಾ ಇದ್ದೇನೆ.
ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ನಮಃ. ವಿಶ್ವ ಗುರು ಬಸವಣ್ಣನವರನ್ನ ಮನದಲ್ಲಿ ನೆನೆಯುತ್ತಾ ನಮ್ಮ G O C C ಬ್ಯಾಂಕಿನ ಅಭ್ಯರ್ಥಿಯಾಗಿ ಶ್ರೀಮತಿ ಲತಾ ಬಿರಾದಾರ್ ಮೇಡಮ್ ಅವರು ಆ, ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಿದ್ದಕ್ಕಾಗಿ ಅವರಿಗೆ ನಮ್ಮ ಎಲ್ಲ ಎರಡು ಅವಳಿ ಜಿಲ್ಲೆ ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆಯ ಎಲ್ಲ ಬಾಂಧವರಲ್ಲಿ ಕೇಳ್ಕೊಳ್ಳುವುದೇನೆಂದರೆ, ಆ, ಆ ದಿಟ್ಟ ಮಹಿಳೆಗೆ ನಾವಂತೂ ಅವರಿಗೆ ಕಿತ್ತೂರು ಚೆನ್ನಮ್ಮ ಅಂತಾನೆ ಕರಿತೀವಿ. ಆ, ಅವರನ್ನ ನಾವು ಎಲ್ಲರೂ ಕೂಡ ಎಲ್ಲರೂ ಸೇರಿ ಅವ್ರಿಗೆ ಆರಿಸ್ತಂದು ಆ, ಬರೇ ಸದಸ್ಯರಾಗು ಅಷ್ಟೇ ಅಲ್ಲ, ಅಧ್ಯಕ್ಷರಾಗಿನೂ ಕೂಡ ನಾವು ಅವರನ್ನ ಆಯ್ಕೆ ಮಾಡಬೇಕು ಅಂತ ತಿಳ್ಕೊಂಡು ತಮ್ಮಲ್ಲೆಲ್ಲರನ್ನೂ ನಾನು ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್. ನನ್ನ ಹೆಸರು ಸುವರ್ಣ ತೋಟ, K G S one number ಶಾಲೆಯ ಮುಖ್ಯ ಗುರುಗಳಾಗಿ ನಾನು ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ.
ಮಹಿಳೆಯರಿಂದ ಮಹಿಳೆಯರಿಂದ ತಗೋರಿ ಅಕ್ಕಾರ.
ಅವರು.